ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ವ್ಯಕ್ತಿಗಳಿಗೆ, ಗಣ್ಯ ವ್ಯಕ್ತಿಗಳಿಗೆ ನಮಸ್ಕಾರ. ಮೊದಲನಾಗಿ ಹೇಳ್ಬೇಕಂತಂದರೆ, ಈ ನನ್ನ ಗೆಲುವನ್ನ ನಾನು ನನ್ನ ಕ್ಲಬ್ನ ಎಲ್ಲ ಸದಸ್ಯರು ಮೊದಲನೇದಾಗಿ ಕೊನೆವರೆಗೂ ಹೆಸರು ಹೇಳ್ತೀನಿ, ತಾಳ್ಮೆಯಿಂದ ಕಾಯಬೇಕು. ಮೊದಲನೇದಾಗಿ ನಮ್ಮ ಯಂಗ್ ಪೈನಿಯರ್ ಸಂಸ್ಥೆಯ ಬೆನ್ನೆಲುಬಾದಂಥ ನಮ್ಮ ಗೋಪಾಲಣ್ಣ ಹಾಗೂ ನಮ್ಮ ಪ್ರಿಯ ಕೃಷ್ಣಪ್ಪ ಸರು ಮತ್ತು ನಮ್ಮ ಕೃಷ್ಣಪ್ಪ ಸರು ಹಾಗೂ ನಮ್ಮ ಸಂಸ್ಥೆಯ ನನ್ನ ಪ್ರೀತಿಯ ಕೋಚ್ ಕುಮಾರಣ್ಣ ಹಾಗೂ ವಿನಯಣ್ಣ, ನಾರಾಯಣ್ ಸರು, ಗೋಪಿ ಸರು ಮತ್ತು ನಂದ ಸರು, ಗಾಡಿ ಸರು, ನೀತು ಅಕ್ಕ, ಮಾರುತಿ ಅಣ್ಣ, ತುಂಬ ಜನ ಇದ್ದಾರೆ. ಹೆಸರು ಕೆಲವು ಮರ್ತೋಗ್ತೀನಿ, ಯಾಕೆಂದ್ರೆ ಇವಾಗಲೇ ಫಸ್ಟ್ ಟೈಮು, ಜಾಸ್ತಿ ಏನು ಮಾತಾಡೋ ಅಭ್ಯಾಸ ಇಲ್ಲ. ಏನು ಇವತ್ತು ನಾನು ಏನು ಅಚೀವ್ಮೆಂಟ್ ಮಾಡಿ ಬಂದಿದ್ದೀನಿ, ಇದೇನು ಏನು ಮಾಡಿದ್ರು ಕೂಡ ನಮ್ಮ ತಂದೆ ತಾಯಿಗೋಸ್ಕರ ಮತ್ತು ಹೆಚ್ಚಾಗಿ ನನ್ನ ಕೋಚ್ಗೋಸ್ಕರ. ಯಾವತ್ತೇ ಆಗಲಿ ಅವರು ನಾವು ಇಷ್ಟೊಂದು ಅಂದರೆ ಈ ಸಾಧನೆ ಮಾಡ್ತೀನಿ ಅಂತಂದರೆ ಮೇಜರ್ ಕಾರಣ ನನ್ನ ಟೀಮ್ ಹುಡುಗರು. ನಾನು ಚಿಕ್ಕ ವಯಸ್ಸಿಂದ ನಾನು ಈ ಕ್ಲಬ್ಬಿಗೆ ಬಂದಾಗಿಂದ ಇದುವರೆಗೂ ನನ್ನ ಜೊತೆ ಸಾಥ್ ಕೊಟ್ಟಿದ್ದು ಫಸ್ಟಿಂದನೂ ಕಿರಣ, ನಮ್ಮ ಬಸವ, ಲೊಡ್ಡೆ, ಧನರಾಜ್, ನಾವು ಮೂರು ಜನ ನಾನು ಯಾವಾಗಲೂ ನೆನ್ಸ್ಕೋತೀನಿ. ಯಾಕಂದರೆ ನಾವು ಇದ್ದಿದ್ದೆ ನಾಲ್ಕು ಜನ. ನಾನು ಗ್ರೌಂಡಿಗೆ ಬಂದಾಗ ನಾನು ಯಾವತ್ತು ಕರೆದ್ರು ಪ್ರಾಕ್ಟೀಸಿಗೆ ಬರ್ತಿದ್ರು. ನಾವು ನಾಲ್ಕು ಜನ ಇವತ್ತು 400 ಜನದವರೆಗೂ ಸಂಸ್ಥೆ ಕಟ್ಟೋಷ್ಟು ಹುಡುಗರುಗಳನ್ನ ಬಂದಿದ್ದೀವಿ ಅಂದರೆ ಎಲ್ಲ ಕಾರಣ ಅವರೇನೆ. ಅವ್ರ ಜೊತೆಗೆ ಇವಾಗಿರೋ ಎಲ್ಲ ಆಟಗಾರರು ಕೂಡ, ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ನಿಮಗೂ ಗೊತ್ತು. ನಮ್ಮ ದೀಪು ಕೂಡ ಇದ್ದಾನೆ, ಪ್ರಜ್ವಲಣ್ಣ, ರಮೇಶ್ ಅಣ್ಣ, ನಮ್ಮ ಸೂರ್ಯ ಆಗಿರ್ಬೋದು, ತುಂಬ ಜನ ಇದ್ದೀರಾ, ಹೆಸರುಗಳು ಹೇಳೋಕ್ಕಾಗಲ್ಲ. ಭಾಳ ಖುಷಿ ಆಗುತ್ತೆ ಈ ಸಂದರ್ಭದಲ್ಲಿ. ಈ ಒಂದು ಹಂತ ಅಂದರೆ ಖೋಖೋ ಬರೀ ಇಲ್ಲಿ ಕೊನೆ ಆಗಿಲ್ಲ, ಎಲ್ಲರೂ ಗಮನದಲ್ಲಿರಲಿ. ಒಲಿಂಪಿಕ್ಸ್ ಕೂಡ ಆ್ಯಡ್ ಆಗಿದೆ 2036ಗೆ ಇಂಡಿಯಾದಲ್ಲಿ. ಅದನ್ನು ಅಧಿಕೃತವಾಗಿ ಕೂಡ ಇಂಡಿಯಾ ಗೌರ್ಮೆಂಟ್ ಕೂಡ ಹೇಳಿದೆ. ಸೊ ಹಾಗಾಗಿ ಇನ್ನೂ ನಮ್ಮ ಸಂಸ್ಥೆಯಲ್ಲಿರೋ ಎಲ್ಲ ಏನು ಜೂನಿಯರ್ಸ್ ಇದ್ದೀರಾ, ಸಬ್ ಜೂನಿಯರ್ಸ್ ಇದ್ದೀರಾ, ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರೆಲ್ಲರೂ ಏನು ನಮಗೆ ಸಹಕಾರ ಕೊಡ್ತಿದ್ದೀರಾ, ಅದನ್ನು ಯೂಸ್ ಮಾಡಿಕೊಂಡು ನೀವು ಕೂಡ ಮುಂದೆ ನನ್ನಾಗೆ ಸಾಧನೆ ಮಾಡಬೇಕು ಅನ್ನೋದನ್ನ ಅಭಿಲಾಷೆ. ಹೀಗೆ ನೀವೆಲ್ಲರೂ ಪ್ರಾಕ್ಟೀಸ್ನ ಕಂಟಿನ್ಯೂ ಮಾಡಿ ಸಂಸ್ಥೆಗೆ ಒಳ್ಳೆಯ ಹೆಸರು ತರ್ತೀರಾ ಅಂತೇಳಿ ನಾನು ತರಲಿ ಅಂತ ಹೇಳಿ ಕೂಡ ಆಶಿಸ್ತೀನಿ.
ಅಂತಾರಾಷ್ಟ್ರೀಯ ಪಂದ್ಯಾವಳಿಯ ಒಂದು ಅನುಭವ.
ಇದು ಹೇಳಲೇಬೇಕಾಗಿತ್ತು. ಯಾಕಂದರೆ ಇದು ಬೇರೆ ದೇಶ ಅಂದರೆ, ಖೋಖೋ ಅಂದರೆ ನೀವು ಯೂಶಲಿ ಬರೀ ಸೌತ್ ಅಂದರೆ ಇಂಡಿಯನ್ ಕಾಂಟಿನೆಂಟ್ ಈ ಸೈಡ್ಗಿರುತ್ತೆ, ನೇಪಾಳ, ಭೂತಾನ್ ಅನ್ಕೊಂಡಿದ್ರಿ. ಸೊ ಇವಾಗ ಅದು ದಾಟ ಹೋಗಿದೆ. Brazil, South Africa, New Zealand, Australia, Uganda, ಹಾಗೆ ಆ ಸೈಡ್ ಕಾಂಟಿನೆಂಟ್ ಇಂಗ್ಲೆಂಡ್ ಸೈಡ್ ಐರ್ಲ್ಯಾಂಡು, ಸೊ ಈ ಥರ ಪೇರು, ಉಗಾಂಡ, ಪೋಲೆಂಡ್ ಎಲ್ಲ ಇತ್ತು. ನಮ್ಗೆ ಏನಂದರೆ ಯೂಶಲಿ ನಾನು ಅವರಿಂದ ತುಂಬ ಕಲ್ತಿದ್ದಿದೆ. ಯಾಕೆಂದರೆ ನಾವು ಇಂಡಿಯನ್ಸ್ ಏನಾದ್ರು ಮ್ಯಾಚ್ ಅಂದರೆ ಟೆನ್ಷನಲ್ಲಿ ಓಡಾಡ್ತಿರ್ತೀವಿ. ಅವ್ರು ಪ್ರತಿದಿನ ಬರಬೇಕಾದ್ರೂ ನಮ್ಮ ಹುಡುಗರಿಗೆಲ್ಲ ನಾನು ಕಳಿಸ್ತಿದ್ದೆ ಡ್ಯಾನ್ಸ್ ಮಾಡಿಕೊಂಡು. ಅವ್ರು ಏನು ಸಾಂಗ್ ಇರುತ್ತೆ ಜೋಶಲ್ಲಿ ಬರೋರು, ಅವ್ರಿಗೆ ಭಯನೇ ಇರ್ತಿರ್ಲಿಲ್ಲ. ಈಗ ಇಂಡಿಯಾ ಗೇಮ್ ಇದು ಇಂಡಿಯಾ ಕಲಿಸಿದೆ, ಅವ್ರ ಮೇಲೆ ನೆಕ್ಸ್ಟ್ ನೆಕ್ಸ್ಟ್ ನಮ್ದು ಮ್ಯಾಚ್ ಇದೆ ಅಂದರೆ ನಮ್ಮ ಮುಂದೆನೇ ಖುಷಿ ಖುಷಿಯಾಗಿ ನಗಾಡ್ಕೊಂಡು ಓಡಾಡ್ತಿದ್ರು. ಆದರೆ ನಾವು ಇಂಡಿಯನ್ಸ್ ಹಂಗಲ್ಲ, ಏನಾದ್ರು ಅವ್ರ ಮೇಲೆ ಅಪೋನೆಂಟ್ಸ್ ಮ್ಯಾಚ್ ಇದ್ದರೆ ನಮ್ಮೆಲ್ಲ ಮೈಂಡ್ ಸೆಟ್ಟೇ ಇರೋದಿಲ್ಲ. ಸೊ ನಾನು ಅಲ್ಲಿ ಅವರಿಂದ ಮೈಂಡ್ ಸೆಟ್ ಕಲ್ತ್ಕೊಂಡಿದ್ದೀನಿ. ಮತ್ತು ನಾವು ಅಂದರೆ ಆ ಹಂತದಲ್ಲಿ ವರ್ಲ್ಡ್ ಕಪ್ಪಲ್ಲಿ ಆಡೋದು ಅಂತಂದರೆ ಅದೊಂಥರ ಕನಸು. ಯಾಕಂದರೆ ಎಲ್ಲ ಸ್ಪೋರ್ಟ್ಸು ನಾವು ವರ್ಲ್ಡ್ ಕಪ್ ನೋಡ್ತಾ ಇದ್ವಿ. ಸೊ ಖೋಖೋ ಒಂದು ವರ್ಲ್ಡ್ ಕಪ್ ಆದಾಗ ನಾವೇನು ಕ್ರಿಕೆಟಲ್ಲಿ ಎಲ್ಲ ಫೆಸಿಲಿಟಿ ನೋಡ್ತೀವಿ, ನಿಮಗೂ ಗೊತ್ತು. ಖೋಖೋ ಮತ್ತು ಸಾರಿ, ಕ್ರಿಕೆಟು ಮತ್ತು ಹಾಕಿ ಆದಮೇಲೆ ಯಾವ್ದಾದ್ರು ಸ್ಟಾರ್ ಸ್ಪೋರ್ಟ್ಸಲ್ಲಿ ಬಂತು ಅಂತಂದರೆ ಸ್ಪೋರ್ಟ್ಸ್ ವರ್ಲ್ಡ್ ಕಪ್ ಅದು ಖೋಖೋನೇ. ಖೋಖೋ ಮುಂಚೆ ಯಾವ ಸ್ಪೋರ್ಟ್ಸ್ ಎರಡು ಬಂದಿತ್ತು ಅಂದರೆ ಕ್ರಿಕೆಟ್, ಹಾಕಿ ಅಷ್ಟೇ ಇದ್ದಿದ್ದು. ಅದು ಬಿಟ್ಟು ಇನ್ಯಾವುದು ಕೂಡ ಲೈವ್ ಆ್ಯಕ್ಚುಲಿ ಅದ್ರಲ್ಲಿ ಬಂದಿರಲಿಲ್ಲ. ಅದು ತುಂಬಾ ನಮ್ಗೆ ಖುಷಿಯಾದ ಸಂದರ್ಭ, ಯಾಕಂದರೆ ನಮ್ಗೆ ತುಂಬಾ ಮೆಸೇಜ್ಗಳು ಬರ್ತಿತ್ತು, ವಿಶ್ ಮಾಡ್ತಿದ್ರು. ಸೊ ಆ ವರ್ಲ್ಡ್ ಕಪ್ನ ಸೇಮ್ ಒಂದು ಲೆವೆಲು ನೆಕ್ಸ್ಟು ನಾವು ಒಲಿಂಪಿಕ್ಸ್ಗೆ ಆ್ಯಡ್ ಮಾಡ್ತಿದ್ದಾರೆ ಅಂತಂದಮೇಲೆ ನೆಕ್ಸ್ಟ್ ಲೆವೆಲ್ಗೆ ಕೂಡ ಅದನ್ನು ತಗೊಂಡು ಹೋಗ್ಬೇಕಾಗಿತ್ತು. ಅದಕ್ಕಾಗಿ ನಮ್ಮ ಕರ್ನಾಟಕ ರಾಜ್ಯ ಸಂಸ್ಥೆ ಮಲ್ಲಿಕ್ ಸರ್ ಆಗಿರ್ಬೋದು, ನಮ್ಮ ಲೋಕೇಶ್ವರ್ ಸರು ಮತ್ತು ಖೋಖೋ ಫೆಡರೇಷನ್ ಆಫ್ ಇಂಡಿಯಾ ತ್ಯಾಗಿ ಸರು, ಸುಧಾಂಶು ಮಿತ್ತಲ್ ಇವರೆಲ್ಲ ಸಾಕಷ್ಟು ಪ್ರಯತ್ನ ಮಾಡಿ ಸುಮಾರು 150 ಕೋಟಿ ವೆಚ್ಚದಲ್ಲಿ ಅದು ಟೂರ್ನಮೆಂಟ್ ಮಾಡಿದ್ದು. ಭಾಳನೇ ಖುಷಿ ಇತ್ತು. ಏನು ಕ್ರಿಕೆಟರ್ ಸಿಗುತ್ತೆ ಫೆಸಿಲಿಟಿ ಅದಿತ್ತು. ಫೈನಲ್ ಆದಮೇಲಂತೂ ಆ ಸಂತೋಷ ಹೇಳೋಕ್ಕಾಗಲಿಲ್ಲ. ನಾನು ಆ್ಯಕ್ಚುಲಿ ಬೆಳಿಗ್ಗೆವರೆಗೂ ಅದು ಫೋನ್ ನೈಟೆಲ್ಲ ಮಲಗೇ ಇರಲಿಲ್ಲ. ಬೆಳಿಗ್ಗೆ ಸಂಜೆ 7 ಗಂಟೆ 8 ಗಂಟೆ ಆಗಿತ್ತು ಅನಿಸುತ್ತೆ. ಫುಲ್ 24x7 message ಫೋನಲ್ಲೇ ಇದ್ದೆ, ಯಾಕಂದರೆ ಅಷ್ಟು ವಿಶು, ಅಷ್ಟು ಕಾಲ್ ಬರ್ತಿತ್ತು. ಸೊ ಆ ಒಂದು ಸಂದರ್ಭ ಎಂಜಾಯ್ ಮಾಡೋದು ಲೈಫಲ್ಲಿ ಮತ್ತೆ ಸಿಗಲ್ಲ. ಆ ಖುಷಿ ನಂಗೆ ಸಿಕ್ಕಿದೆ. ಅದು ನಮ್ಮ ಹುಡುಗರಲ್ಲಿ ಮುಂದೆ ಬರೋ ಹುಡುಗರಿಗೂ ಸಿಗಲಿ ಅನ್ನೋದು ನನ್ನ ಆಸೆ. ನೀವು ಅದನ್ನು ನೆರವೇರಿಸ್ಬೇಕು ನನಗೋಸ್ಕರ. ಧನ್ಯವಾದ.
ತನ್ನ ಮನದಾಳದ ಮಾತುಗಳನ್ನು.